ನೋಡಿ ಸ್ನೇಹಿತರೆ, ಏಳು ಸುತ್ತಿನ ಕೋಟೆ ಕೇಳಿದ್ರಲ್ವ ಚಿತ್ರದುರ್ಗದಲ್ಲಿ, ಆ ಕೋಟೆ ಅಲ್ಲಿ ಕಾಣ್ತಿದೆ. ಅದರ ಮೊದಲನೇ ಸುತ್ತು ಇಲ್ಲಿದೆ ನೋಡಿ, ಮೊದಲನೇ ಸುತ್ತು ಇಲ್ಲಿದೆ. ಇದು ಚಿತ್ರದುರ್ಗದ ಡೆಂಟಲ್ ಕಾಲೇಜ್ ಒಳಗಡೆನೇ ಇದೆ. ಇದು ಗೋಡೆಗಳು ನಾಶ ಆಗಿಲ್ಲ, ಹಂಗೆ ಹಂಗೆ ಬಿಟ್ಟಿದ್ದಾರೆ. ಪಕ್ಕದಾಗೆಲ್ಲ ಬಿಲ್ಡಿಂಗ್ ಕಟ್ಕೊಂಡಿದ್ದಾರೆ, ಬಿಲ್ಡಿಂಗ್ ಡೆಂಟಲ್ ಕಾಲೇಜ್ ಒಳಗಡೆ ಇರ್ತಕ್ಕಂಥದ್ದು. ಒಳಗಡೆ ಇದು ಇದು ಮೊದಲನೇ ಸುತ್ತು. ಇದು ನೋಡಿ ಹೊರಗಡೆ ಕಾಣುತ್ತೆ ನೋಡಿ, ಇಲ್ಲಿಂದ ಶುರುವಾಗುತ್ತೆ ಇದು. ನೋಡಿ, ಆ ಕೋಟೆಗೂ ಇಲ್ಲಿಗೂ ಹೆಚ್ಚು ಕಮ್ಮಿ ಒಂದು ಕಿಲೋಮೀಟ್ರು ಎರಡು ಕಿಲೋಮೀಟ್ರ್ ಇದೆ. ಇಲ್ಲಿಂದ ಶುರುವಾಗುತ್ತೆ ಏಳು ಸುತ್ತಲ್ಲಿ ಮೊದಲನೇ ಸುತ್ತು. ಈ ಸುತ್ತು ನೀವು ಕಾಣ್ಬೋದು ನೋಡಿ, ಎಲ್ಲ ಗಿಡ ಗಂಟೆ ಎಲ್ಲ ಬೆಳೆದು ಮೋಸ್ಟ್ಲಿ ಇಲ್ಲಿ ಯಾರೂ ಬರಲ್ಲ. ಇಲ್ಲಿ ಸುತ್ತ ಬಿಲ್ಡಿಂಗ್ ಇದ್ದಾವೆ. ಈ ಈ ಗೋಡೆ ಮಾತ್ರ ಬಿಟ್ಟಿದ್ದಾರೆ ಅಷ್ಟೇ. ಸುತ್ತ ಬಿಲ್ಡಿಂಗ್ ಇದ್ದಾವೆ. ಇಲ್ಲಿ ರಸ್ತೆ ಕೂಡ ಇಲ್ಲ ಬರೋದಕ್ಕೆ. ಇಲ್ಲ ಕೃಷ್ಣ ನರ್ಸಿಂಗ್ ರೂಮ್ ಇದೆ ಪಕ್ಕದಲ್ಲಿ, ಪತಂಜಲಿ ಹಾಸ್ಪಿಟ್ಲ್ ಇದೆ, ಡೆಂಟಲ್ ಕಾಲೇಜ್ ಇದೆ, ಅಕ್ಕ ಮಹಾದೇವಿ ಸಮಾಜ ಅಂತ ಬಿಲ್ಡಿಂಗ್ ಇದೆ, ಅದು ಪಕ್ಕದಲ್ಲಿ ಇರ್ತಕ್ಕಂಥದ್ದು. ಇದು ಯಾರಿಗೂ ಹೊರಗಡೆ ಜನಕ್ಕೆ ಕಾಣಲ್ಲ. ಇದು ಡೆಂಟಲ್ ಕಾಲೇಜ್ ಒಳಗಡೆ ಬಂದರೆ ಮಾತ್ರ ಗೊತ್ತಾಗುತ್ತೆ ಇದು. ಆ ಥರ ಇದೆ, ಕಾಣ್ಬೋದು. ಒಂದು ತೋರಿಸುವ ಪ್ರಯತ್ನ ಅಷ್ಟೆ. ನೋಡಿ ಕೋಟೆ, ಚಿತ್ರದುರ್ಗದ ಏಳು ಸುತ್ತಿನ ಕೋಟೆ. ಕಾಲೇಜ್ ನೋಡಿ, ಡೆಂಟಲ್ ಕಾಲೇಜ್ ಇದು. ಕಾಲೇಜ್ ಒಳಗಡೆನೇ ಇದೆ ಇದು. ಇದು ನೋಡಿ, ಮೋಸ್ಟ್ಲಿ ಹಣ್ಣು ಮರ ಇದೆ ನೋಡಿ. ಇದು ಬೆಳವಣ್ಣು ಇರ್ಬೇಕನ್ಸುತ್ತೆ. ನಾವು ಪತ್ರೆ ಮರನೋ ಬೆಳವಣ್ಣ ಗೊತ್ತಿಲ್ಲ. ಇದು ಮುಂಚೆ ಚಿಕ್ಕರ ತಿಂತ ಇದ್ವಿ ನಾವು ಇದನ್ನ ಹಣ್ಣನ್ನು. ನೋಡಿ ಕಾಯಿ ಹೆಂಗಿದೆ ನೋಡಿ. ಇದು ಡೆಂಟಲ್ ಕಾಲೇಜ್ ಒಳಗಡೆನೇ ಇದೆ ಇದು. ಅಲ್ಲಿ ಈ ಥರ ಎರಡು ಕಾ ಎರಡು ಮರ ಇರುತ್ತೆ, ಪತ್ರೆ ಮರ ಅಂತ ಇರುತ್ತೆ, ಬೆಳವಿನ ಕಾಯಿ ಅಂತ ಇರುತ್ತೆ. ಮೋಸ್ಟ್ಲಿ ಅದೋ ಇದೋ ಗೊತ್ತಿಲ್ಲ ಇದು. ಬಟ್ ಅದ್ರ ಪಕ್ಕದಲ್ಲೇ ಇದೆ, ಕೋಟೆ ಪಕ್ಕದಲ್ಲೇ ಇದೆ. ಓಕೆ.